ಫ್ರೆಂಡ್ಸ್, ಇವತ್ತು ಇವ್ರು ಏನಂದರೆ ಆರು ಇದು ಕ್ಯಾರೆಟ್ ಹಲ್ವಾ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಬೇಕಾದ ಐಟಮ್ ಇಟ್ಟಿದ್ದೀನಿ. ಗೋ ಇಲ್ಲಿ ಇದು ಇದು ಕ್ಯಾರೆಟ್ ತುರ್ಮಿ ಇಟ್ಟಂದಿದ್ದೀನಿ. ಗೋ ಇಲ್ಲಿ ಹಾಲಿದೆ ಜಗ್ಗುದಾಗ ಅಂತ ಅನ್ಕೊಂಡಿವಿ ಫ್ರೆಂಡ್ಸ್. ಅದು ಇದು ಶಾಲೆ ತಂದಿದ್ದಾರೆ ನಿಮ್ಮವು, ಒಳ್ಳೆ ಅನಿಸುತ್ತೆ ಅವಾಗ. ಇವಾಗ ಹಾಲು ಹಾಕಿದ ಇನ್ನೂ ಚೆನ್ನಾಗಿದೆ ಫ್ರೆಂಡ್ಸು, ಏನಾಗಿಲ್ಲ.
ಆ ಫ್ರೆಂಡ್ಸ್, ಇವಾಗ ಕ್ಯಾರೆಟ್ ಹಲ್ವಾ ಮಾಡ್ಕೊತಾ ಇದೀನಿ. ಅದಕ್ಕೆ ಬೇಕಾದ ಐಟಮ್ ಅದು ಮಾಡೋ ವಿಧಾನ ನೋಡಿಸ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಆಗ್ರಿ. ನಾವು ಬಿಡೋಂಥ ಫಸ್ಟ್ ವಿಡಿಯೋ ನಿಮಗೆ ಬರ್ತದೆ, ನೋಡ್ಬೋದು. ಇವಾಗ ಕ್ಯಾರೆಟ್ನ ಎಲ್ಲ ತುರ್ಮಿಟ್ಕೊಂಡಿನಿ ನೋಡ್ರಿ. ಈ ಥರ
ಗೋ ಇದು
ಮಿಕ್ಸಿ ಹಾಕಿದ್ರೆ ಎಲ್ಲ ರನ್ ರನ್ ಆಗುತ್ತಲ್ಲ, ಹಂಗಾಗಿ ಮಿಕ್ಸಿ ಹಾಕೊಂಡು ಮಾಡ್ಬೋದು, ಭಾಳ ಬೇಯಿಸಿರ್ತತೆ. ಅದೇ ನಾನು ತುರ್ಮ್ಕೊಂಡಿನಿ ನೋಡ್ರಿ.
ಬಿಸಿ ಯಾಕಂದ್ರೆ ಎಲ್ಲ ಇದು ಇದು ಇರಲ್ಲ.
ಸ್ವಲ್ಪ ಹಾಲು ಹಾಲು ಕಾಸಕ್ಕೆ ಇಟ್ಟಿನಿ.
ಗೋ ಇದು ತುಪ್ಪ ಫ್ರೆಂಡ್ಸ್, ಐದು ರೂಪಾಯಿದು.
ಒಂದು ಪ್ಯಾಕೆಟ್ ತುಪ್ಪ ತಗೊಂಡಿನಿ. ಸಕ್ಕರೆ ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು.
ಕಾಲು ಕೆ ಜಿ
ಗ್ಲಾಸ್ ಅಳತೆ ಮಾಡ್ಕೊಂಡು ಒಂದು ಗ್ಲಾಸ್ ತಗೊಂತೀನಿ. ಹಾಲು ಒಂದು ದೊಡ್ಡ ಗ್ಲಾಸಿನ ತುಂಬ ತಗೊಂಡಿನಿ.
ಇದೇ ಇತ್ತಂತ ಕಾಲು ಕೆ ಜಿ ಹಾಕಿದ್ದಾರೆ ನಮ್ಮಮ್ಮ.
ಸ್ವಲ್ಪ ಹಾಲು ಕಾಸ್ಕೊಂತಿದ್ದೀನಿ.
ಸ್ವಲ್ಪ ಮಿಕ್ಸಿಂಗ್ ಮಾಡ್ಕೊಂತಿದ್ದಾರೆ.
ಹಾಲಾದ್ರೆ ಹಾಕ್ಕೋಬೋದು, ಹಾಲು ತಿನ್ಲಿದ್ದರು ಬರೀ ಸಕ್ಕರೆ ಕೂಟ ತುಪ್ಪ ಹಾಕ್ಕೊಂಡು ಮಾಡ್ಕೊಂಡು ತಿನ್ಬೋದು. ವಾಡನ್ ದ್ರಾಕ್ಷಿ ತಂದಿಲ್ಲ, ವಾಡನ್ ದ್ರಾಕ್ಷಿಗನ ಹಾಕ್ಬೇಕು, ಭಾಳ ಸೂಪರ್ ಆಗಿರ್ತತೆ.
ಆದ್ರೆ ತಂದೆ ಫ್ರೆಂಡ್ಸ್. ಇದು ಮಾಡ್ತಿದ್ದಾರಲ್ಲ ಹಂಗ ಪ್ಲಸ್ ಪ್ಲಸ್ ಇನ್ನೊಂದು ಗೋಡಂಬಿ ದಾಸ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಕ್ಯಾರೆಟ್ ಇರ್ತಕ್ಕಂಥ ಗೋ ಇಲ್ಲಿ ಕುದೀತಿದ್ದಾರೆ ಫ್ರೆಂಡ್ಸ್ ಹಾಲು.
ಹಾಲು ಬೇಯಿಸಿ ಕಾಯ್ತದೆ ನೋಡ್ರಿ. ಇವಾಗ ಹಾಲು ಕುತ್ತಿದಾವಲ್ಲ, ಇವಾಗ ಹಾಕ್ಕೊಂಡ್ಬಿಡ್ತೀನಿ ಕ್ಯಾರೆಟ್.
ಹಾಲು ಕುದಿಯಬೇಕಾ ಹಾಕ್ಬೇಕು ಫ್ರೆಂಡ್ಸ್. ಹಿಂಗ ಸ್ವಲ್ಪ ಸ್ವಲ್ಪ ಹಾಕ್ಬೇಕು ಫ್ರೆಂಡ್ಸ್. ಎಲ್ಲ ಹಾಕಂದ್ರೆ ಎಲ್ಲ ಒಂದೇ ಸಲ ಕುಂದೋಗ್ಬಿಡ್ತೈತೆ.
ತುರಿಂದ್ರೆ ಈ ಥರ ಬೇಯಿಸಿದ್ರ ಇರ್ತೈತೆ ನೋಡ್ರಿ. ಮಿಕ್ಸಿ ಹಾಕೊಂಡ್ರೆ ಎಲ್ಲ ಥರ ಕೊಬ್ಬರಿ ಹಾಕ್ತೀವಲ್ಲ, ಆ ಥರ ಇರ್ತತೆ.
ನಿಮ್ಮ ಕೂಡ ಅನ್ಸಕ್ಕಲ್ಲ ಅವಾಗ ಈ ಥರ ಇದ್ದೆ ಫ್ರೆಂಡ್ಸ್ ತಿನ್ನಿಸುತ್ತೆ.
ಸ್ವಲ್ಪ ಹಿಂದಕ್ಕೆ ಸರಿ,
ಅದು ಮತ್ತೆ ಫ್ರೆಂಡ್ಸ್, ಇವಾಗ ಹಾಕೊಂಡಲ್ಲ ಎಲ್ಲ ಮಿಕ್ಸಿಂಗ್ ಮಾಡ್ಕೊಂತ
ಸ್ವಲ್ಪ ತಿರ್ಸ್ಕೊಂತೀನಿ.
ಹಂಗೆ ಬುಟ್ಟಿನ ಕುದಿಯಲ್ಲ ಫ್ರೆಂಡ್ಸ್. ಬೇಸು ಬೇಸ್ ಕುದ್ದಿನ ಬೇಸ್ ಇರ್ತದೆ ಅದು.
ಬೇಸ ಒಂದು ಐದು ನಿಮಿಷ ಬೇಸ್ ಕುದಿಸ್ಕೋಬೇಕಿದು. ಕ್ಯಾರೆಟ್ ಬೇಸ್ ಕುದ್ಮೇಲೆ ಆಮೇಲೆ ತುಪ್ಪ ಸಕ್ಕರೆ ಹಾಕ್ಯಂತೀನಿ.
ಹೌದು ಫ್ರೆಂಡ್ಸ್,
ನಿಮ್ಗೆ ಹಾಲು ಬೇಕಂದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು. ಯಾಕಂದ್ರೆ ಸಕ್ಕರೆ ಹಾಕಿರಲ್ಲ, ಸಕ್ಕರೆ ಹಾಕಿದ್ಮೇಲೆ ಸರಿ ಹೋಗ್ತೈತೆ.
ಸಕ್ಕರೆ ಹಾಕಿದಾಗ ಅದೆಲ್ಲ ನೀರು ಬಿಟ್ಟು ಬಿಡ್ತದೆ ಫ್ರೆಂಡ್ಸ್. ಆ ಆಗುತ್ತೆ ಅವಾಗ ತುಪ್ಪ ಹಾಕಿದ್ರೆ ನಡ್ತೈತಿ.
ಹಂಗೆ ಉಂಡೆ ಹೊಟ್ಟೆ
ಉಂಡೆ ಕೂಡ ಮಾಡಕ್ ಬರ್ತದೆ ಫ್ರೆಂಡ್ಸ್. ಅದೇ ಉಂಡೆ ಬರಲ್ಲ, ಬರ್ತೈತೆ ಹಂಗೆ ಇದು ಮಾ ನಾವೇ ಮಾಡ್ತೀವಿ.
ನಾವೇ
ಉಂಡೆ ತಿಂದ ಚೆನ್ನಾಗಿರ್ತದೆ.
ಇವಾಗ ಒಂದೆರಡು ನಿಮಿಷ ಮುಚ್ಚಿ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ನೋಡ್ರಿ, ಇವಾಗ ಒಂದೆರಡು ನಿಮಿಷ ಆಯ್ತಲ್ಲ, ಬೇಯಿಸಿ ಕುದ್ದಿರ್ತೈತೆ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿದೆ.
ಇವಾಗ ಒಂದು ಟೈಮ್ ತಿರ್ಸ್ಕೊಂಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ಸ್ವಲ್ಪ
ನೋಡ್ರಿ ಎಷ್ಟು ಚೆನ್ನಾಗಿ ಕುದೈತೆ, ಹಾಲೆಲ್ಲ ಇಂಬ್ರೆ ನೋಡ್ರಿ.
ಹಾಲೆಲ್ಲ ಸ್ವಲ್ಪ ಎಳ್ಕೊಂಡೈತೆ, ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕೊಂಡಿದೆ, ಸ್ವಲ್ಪ ಹಾಕೊಂಡೈತೆ.
ನೋಡ್ರಿ ಚೆನ್ನಾಗಿ ಬೇಯಿಸಿ ಕುದ್ದತ್ತಲ್ಲ ಕ್ಯಾರೆಟ್ ಎಲ್ಲ.
ಎದಕ್ಕೆ ಫ್ರೆಂಡ್ಸ್, ಎದಕ್ಕೆ
ಇವಾಗ ಹಸೆನತ್ತೆಲ್ಲ ಹೋಗಿರತ್ತ ಮತ್ತು ಬೇಯಿಸಿ ಹಾಲೇ ಕುದ್ದು ಬಿಟ್ಟತ್ತಲ್ಲ. ಇವಾಗ ಸ್ವಲ್ಪ ಸಕ್ಕರೆ ಇಟ್ಕೊಂಬಿಡ್ತೀನಿ. ಒಂದು ಗ್ಲಾಸ್ ಸಕ್ಕರೆ, ಇನ್ನೊಂದು ಅರ್ಧ ಗ್ಲಾಸ್ ತಗೊಂತೀನಿ. ಯಾಕಂದ್ರೆ ಕೆ ಜಿ ಹಲ್ವಾ ಮಾಡ್ಕೊತ ಇದೀನಲ್ಲ, ಕೆ ಜಿ ಕ್ಯಾರೆಟ್ ತಗೊಂಡಿನಿ. ಎರಡು ಗ್ಲಾಸ್, ಅರ್ಧ ಗ್ಲಾಸ್ ಹಾಲಿಗೆ, ಒಂದೂವರೆ ಗ್ಲಾಸ್ ಕ್ಯಾರೆಟ್ಗೆ, ಎರಡು ಸೇರಿ ಎರಡು ಗ್ಲಾಸ್ ಹಾಕ್ಕೊಂಡಿನಿ ನೋಡ್ರಿ. ಇವಾಗ ಒಂಥರ ತಿರ್ಸ್ಕೊಂಬಿಡ್ತೀನಿ. ಇವಾಗ ಒಲೆನ ಮೀಡಿಯಮ್ ಸೈಜಿಗೆ ಇಟ್ಕೋಬೇಕು.
ಎಷ್ಟು ಬೇಕಾದ್ರೆ ಫ್ರೆಂಡ್ಸ್ ಸಿಗ
ಸಿಹಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿನಿ, ಯಾಕಂದರೆ ನಮ್ಮ ಮಕ್ಕಳು ಸಿಹಿ ಜಾಸ್ತಿ ತಿಂತಾರ, ಹಂಗಾಗಿ ಸ್ವಲ್ಪ ಸಿಹಿ ಕಡಿಮೆ ಬೇಕಂದ್ರೆ ಒಂದು ಅರ್ಧ ಗ್ಲಾಸ್ ಕಡಿಮೆ ಹಾಕ್ಕೋಬೇಕು ಅಷ್ಟೇ.
ಲಡಿ ಇವತ್ತು
ಸ್ವಲ್ಪ ಏಲಕ್ಕಿ,
ಇವಾಗ ಲಲಕ್ಕಿ ಅಲ್ಲ,
ಏಲಕ್ಕಿ ಆದಾಗ ಸ್ವಲ್ಪ ಹೊತ್ತು ಬಿಡ್ತಾಕ
ಎರಡು ಏಲಕ್ಕಿ ತಾಣೆ ನೋಡ್ರಿ.
ಏಲಕ್ಕಿ ಹಾಕಿದಾಗ ಇದು ಹಾಕ್ತ.
ಇದು ಇಳಿಸ್ಬೇಕಾರ ಹಾಕ್ಯಂದು ತಿರ್ಸ್ಕೊಂಡು ಇಳಿಸ್ಕೊಂಡ್ಬಿಡ್ತೀನಿ.
ಅದಕ್ಕೆ ಪೇಸ್ಟ್ ತಂಗಂದಿಲ್ಲ ನಾವು ಇವತ್ತು.
ಐದು ರೂಪಾಯಿ ಅದು.
ಬಾಯ್ ಜಿ ಸಿ ಜಮೆ ಎಂದಂತಂ ಜಿ ಸಿ ಜಮೆ.
ಮೀಡಿಯಮ್ ಸೈಜ್ ಇಟ್ಟು ಒಂದೆರಡು ನಿಮಿಷ ಕುದಿಸಕ್ಕೆ ಬಿಟ್ಬಿಡ್ತೀನಿ. ನಿಮ್ಗೆ ಬೇಕಂದ್ರೆ ಕೇಸರಿ ಕಲರ್ ಹಾಕ್ಯಬೋದು, ಇಲ್ಲಾಂದ್ರೆ ಹಿಂಗೆ ತಿನ್ಬೋದು. ಫ್ರೆಂಡ್ಸ್, ಇವಾಗ ಹೆಂಗ್ ಕುದೈತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಎಷ್ಟು ಚೆನ್ನಾಗಿ ಕುದೈತೆ ನೋಡ್ರಿ. ಅವಾಗೆ ಕ್ಯಾರೆಟ್ ಹಲ್ವಾ ರೆಡಿ ಆಗೈತೆ. ಇವಾಗ ತುಪ್ಪ ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಮೆತ್ತಗ ಭಾಳ ಸೂಪರಾಗಿ ಆಗೈತೆ. ಇವಾಗ ತುಪ್ಪದ ಪ್ಯಾಕೆಟ್ ಹಾಕ್ಕೊಂಬಿಡ್ತೀನಿ.
ಅದು ಮಾಗ ಹಾಕ್ಕೊಂಡು ತಿರ್ಸ್ಕೊಂಬಿಡ್ತಾ ಇವಾಗ ತಿಂಬೋದೆಲ್ಲ ಅದು. ಹೋಳಿದಾಕ ಹೋಳಿಗೆದಾಕ ಇಂಥದ್ದು ಹಾಕೋದು ಫ್ರೆಂಡ್ಸ್.
ಇವಾಗ ಒಂದೆರಡು ನಿಮಿಷ ಆದಮೇಲೆ ಇಳಿಸ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಕ್ಯಾರೆಟ್ ಹಲ್ವಾ ರೆಡಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬಿಟ್ಟಿದೆ. ಈ ಥರ ಇರ್ಬೇಕು ಕ್ಯಾರೆಟ್ ಒಂದೇ. ಎಷ್ಟು ಚೆನ್ನಾಗಿದೆ ಅಲ್ವಾ.
ಸೂಪರ್ ಐತೆ ಇವತ್ತು.
ಫ್ರೆಂಡ್ಸ್, ಕ್ಯಾರೆಟ್ ಹಲ್ವಾ ರೆಡಿ ನೋಡ್ರಿ. ಹೆಂಗೈತೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ ನಮಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.